ಅರೆ ಪುರ್ಸಿದ್ದು ನಿಮ್ದಕ್ಕೆ ಬೇಗದ್ದು ಹೊರಗಡೆ ಬನ್ನಿ, ಟಾನಿಕ್ ತಕ ಬನ್ನಿ. ಹಾ, ಪವರ್ದು ಬರುತ್ತೆ ಅಂದ್ರಲ್ಲ, ಇವತ್ತು ಪವರ್ದು ಬಂದು ಇಡೀ ಊರ್ದು ಅಲ್ಲಾಡ್ಸಿ ಬಿಡ್ತೀನಿ. ತಕ ಬನ್ನಿ ಬನ್ನಿ, ತಕೋದ ಬನ್ನಿ.
ಆಂಟಿ ನೋಡಿ ಇಲ್ಲಿ ತಕೊಳ್ಳಿ, ಇದನ್ನ ಕುಡಿದು ಬಿಡಿ, ಫುಲ್ ಶಕ್ತಿ ಬಂದು ಇವತ್ತು ಆ ಬುರುಡೆ ಸ್ವಾಮಿ ತಲೆನೇ ಹೊಡೆದಾಕ್ತೀರಿ. ತಕೊಳ್ಳಿ ತಕೊಳ್ಳಿ ತಕೊಳ್ಳಿ.
ಅರೆ ಇವತ್ತು ನಮ್ದಕ್ಕೆ ಈ ಟಾನಿಕ್ ಕುಡಿದ್ಬಿಟ್ಟು ಬುರ್ಡೆದ ಸ್ವಾಮಿದ ತಲೆದು ಹೊಡೆದಾಕ್ತೀನಿ. ಇವತ್ತು ಯಾರ್ದಕ್ಕೆ ಸುಮ್ಕೆ ಬಿಡೋದಿಲ್ಲ ನಾನು. ಈ ಪಾತಿಮ ಯಾರ್ದಕ್ಕೆ ಸುಮ್ಕೆ ಬಿಡೋದಿಲ್ಲ ಬಿಡೋದಿಲ್ಲ. ಬಂಧನ ಬಂಧನ ಭಾವ ಬಂಧನ, ಬಂಧನ ಬಂಧನ ಭಾವ ಬಂಧನ. ಐ ಪುರ್ಸಿ, ನಿಮ್ದಕ್ಕೆ ಉಪ್ಪಿನ ಕಾಯಿ ಬೇಕು. ನಮ್ದಕ್ಕೆ ಟಾನಿಕ್ ಕೊಟ್ಬಿಟ್ಟು ನಿಮ್ದಕ್ಕೆ ಉಪ್ಪಿನಕಾಯ್ದು ಕೊಟ್ಟಿಲ್ಲ ಅಂದ್ರೆ ಅನ್ಯಾಯದ್ದು ಆಗ್ಬಿಡುತ್ತೆ. ನಮ್ದಕ್ಕೆ ಉಪ್ಪಿನಕಾಯಿ ಕಾಯಿ ಕಾಯಿ ಉಪ್ಪಿನಕಾಯ್ದು ಬೇಕು ನಮ್ಗೆ. ಉಪ್ಪಿನಕಾಯಿ ಕಾಯಿ ಕಾಯಿ.
ಅಲ್ಲ, ಈ ಪಾತಿಮಕ್ಕ ಯಾಕ ಆಂಟಿ ಹಿಂಗ್ ಕೇಳ್ತಾವ್ರೆ ಉಪ್ಪಿನಕಾಯಿ ಬೇಕಂತೇಳಿ? ಉಪ್ಪಿನಕಾಯಿ ನಮ್ಮ ಮನ್ಯಾಗ ಉಪ್ಪಿನಕಾಯಿ ಇಲ್ಲ. ಹ್ಞೂ, ನಮ್ಮಪ್ಪ ಎಲ್ಲ ತಿಂದ್ ಖಾಲಿ ಮಾಡ್ಬಿಟ್ಟವನೆ. ನಮ್ಮವ್ವ ಮಾವಿನಕಾಯಿ ಚಟ್ನಿ ತಂದಿಟ್ಟಿಲ್ಲ, ನಮ್ಮ ಅಟ್ಟಿಯಾಗಿಲ್ಲ ಮಾವಿನಕಾಯಿ ಚಟ್ನಿ.
ಏನ ನಮ್ದಕ್ಕೆ ಉಪ್ಪಿನ ಕಾಯಿ ಇಲ್ಲ ನಿಮ್ದಕ್ಕೆ ಮನೇಲಿ? ಅಂಗಡಿದು ಹೋಗಿ ತಕೊಂಡು ಬನ್ನಿ. ನಮ್ದಕ್ಕೆ ಉಪ್ಪಿನ ಕಾಯಿ ಬೇಕು ಇವತ್ತು. ನಮ್ದಕ್ಕೆ ಉಪ್ಪಿನ ಕಾಯಿ ಬೇಕು, ಇಲ್ಲ ಅಂದ್ರೆ ನಮ್ದಕ್ಕೆ ತಲೆದು ಕೆಡುತ್ತೆ. ನಮ್ದಕ್ಕೆ ಉಪ್ಪಿನ ಕಾಯಿ ಬೇಕು ಬೇಕು ಬೇಕು. ಅರೆ ಅಲ್ಲದು ಉಪ್ಪಿನ ಕಾಯಿ ಪ್ಯಾಕೆಟ್ದು ಕರುಣಿಸಬಾರದೆ ನಿಮ್ದಕ್ಕೆ. ನಮ್ದಕ್ಕೆ ಟಾನಿಕ್ ಬಾಟ್ಲು ಹೊಡೆದೈತು, ನಮ್ದಕ್ಕೆ ತುಂಬಾಗೆ ಬೇಜಾರ್ಗೆ ಆಗ್ಬಿಡ್ತು. ನಮ್ದಕ್ಕೆ ಉಪ್ಪಿನ ಕಾಯಿ ಇಲ್ಲ ಅಂದ್ರೆ ಇವತ್ತು ಎಲ್ಲಾರ್ದು ಚುಚ್ಬಿಟ್ಟು ಸಾಯಿಸ್ಬಿಡ್ತೀನಿ. ನಮ್ದಕ್ಕೆ ಉಪ್ಪಿನ ಕಾಯಿ ಉಪ್ಪಿನ ಕಾಯಿ ಉಪ್ಪಿನ ಕಾಯಿ ಬೇಕದು ಬೇಕು ಬೇಕದು ಬೇಕು. ಭಂಜನ ಭಂಜನ ಭಾವ ಬಂಧನ, ನಮ್ದಕ್ಕೆ ಭಾವದ ಬಂಧನ, ಬಂಧನ ಬಂಧನ ಭಾವ ಬಂಧನ, ನಮ್ದಕ್ಕೆ ಭಾವದ ಬಂಧನ. ನಮ್ದಕ್ಕೆ ಇವತ್ತು ನೀವು ಪುರ್ಸಿದ್ದು ಉಪ್ಪಿಂದ ಕಾಯಿ ತಂದು ಕೊಟ್ಟಿಲ್ಲ ಅಂದ್ರೆ ನಿಮ್ದಕ್ಕೆ ಮಲ್ಟ್ರದ್ದು ಮಾಡಿಬಿಡ್ತೀವಿ. ನಮ್ದಕ್ಕೆ ಉಪ್ಪಿಂದ ಕಾಯಿ ಬೇಕು, ಇಲ್ಲ ಕಬಾಬದ್ದು ಬೇಕು. ನಮ್ದಕ್ಕೆ ಉಪ್ಪಿಂದ ಕಾಯಿ ಬೇಕು, ಇಲ್ಲ ಕಬಾಬದ್ದು ಬೇಕು. ಇವತ್ತು ಸಂಡೇದು ಇದೆ, ಕಬಾಬ್ದು ತಕ ಬಂದ್ಬಿಡಿ. ನಮ್ದಕ್ಕೆ ಕಬಾಬ್ದು ಬೇಕು.
ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ, to do to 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 do do to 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 do to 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 do do to to. ಅಯ್ಯಯ್ಯೋ, ಇದು ನನ್ನ ಎಣ್ಣೆ ಬಾಟ್ಲು. ನಾನು ನನ್ನ ಮಗನ ಕೈಯಾಗ ಕೊಟ್ಟಿದ್ದು ನೆನ್ನೆ ತಗೊಂಡು ಒಳಕಿಡು ಅಂತೇಳಿ. ಇದೇನು ಪ ಪ ಪಾತಿ ಮಾಡ್ಕೊಂಡೋಳ ಇದನ್ನ? ಏ ತ ಪಾತಿಮ, ಎದಕ್ಕೆ ಹಿಡ್ಕಂಡು? ನಮ್ಮ ಮನ್ಯಾಗ ಎಣ್ಣೆ ಐತೆ, ಇವತ್ತು ಒಂದೇ ಒಂದು ಬಾಟ್ಲು ಕುಡುಮ, ಮನೆಗೆ ಹೋಗಿ ಕುಡಿಮ ಅಂದ್ರೆ ನನಗೆ ಕುಡ್ದಿರೋದೆಲ್ಲ ಇಳಿಸ್ಬಿಟ್ಟಲ್ಲ. ಎದಕ್ಕೆ ಹಿಡ್ಕಂಡು ಹೊಡ್ದಾಗ ಕುಡಿದಿ ಯಾಕ?
ನಮ್ದಕ್ಕೆ ಇವತ್ತು ಉಪ್ಪಿಂದ ಕಾಯಿ ಬೇಕು ಇರೋದು ಅಣ್ಣ. ನಮ್ದಕ್ಕೆ ಉಪ್ಪಿಂದ ಕಾಯಿ ಇಲ್ಲ ಅಂದ್ರೆ ನಿಮ್ದಕ್ಕೆ ಮಲ್ಡ್ರದ್ದು ಮಾಡ್ಬಿಡ್ತೀನಿ. ನಮ್ದಕ್ಕೆ ಉಪ್ಪಿಂದ ಕಾಯಿ ಬೇಕು, ಇಲ್ಲ ಚಿಕನ್ದು ಕಬಾಬ್ದು ಬೇಕು. ನಮ್ದಕ್ಕೆ ಕಬಾಬ್ದು ತಕ್ಕೊಡ್ತೀರಾ ಇಲ್ವಾ? ನಮ್ದಕ್ಕೆ ಕಬಾಬ್ದು ಬೇಕು ಬೇಕು ಬೇಕು.
ಅಲ್ಲ, ನಾನು ಕುಡ್ದಾಗ್ಲೂ ಹಿಂಗೆ ಆಡಿಲ್ವ? ಇವಮ್ಮ ಒಂದೇ ಒಂದು ಬಾಟ್ಲು ಕುಡ್ದು ಇದ್ಯಾಕೆ ಹಿಂಗೆ ಆಡ್ತಾವಳೆ? ಯವ್ವ, ನನ್ನ ಮಗ ಏನಾರು ಕುಡ್ದು ಕುಡಿಸ್ಬಿಟ್ಟವನೆ ಹೆಂಗ? ನಾನು ಇವನ್ ಜೊತೆ ಈ ಮದ್ದು ಇದಕ್ಕೆ ಎನರ್ಜಿ ಬರುತ್ತಾ, ಹ್ಞೂ ಶಕ್ತಿವಂತರಾಗ್ತಾರ ಅಂತ ಹೇಳ್ದೆ ತಪ್ಪಾಗ್ಬಿಟ್ಟದ. ಇವ ಅಮ್ಮಂಗೆ ಕುಡಿಸ್ಕಿಡ್ಸ್ಬಿಟ್ನೆ ಹೆಂಗಪ್ಪ ಇವನು? ಲೋ ಪುರ್ಸಿ, ಇದು ಯಾಕಲ್ಲ ಇವಮ್ಮ ಹಿಂಗೆ ಆಡ್ತಾವಳೆ? ಹೇಳಜ, ಯಾಕಲ್ಲ ಯಾಕಲ್ಲ ಏನಾಯ್ತಲ್ಲ? ಬಾಟ್ಲಾಕಲ್ಲ ಹೊಡ್ದಕ್ಕಿದ್ದಾಳೆ ಇವಮ್ಮ, ಏನಾಯ್ತಲ್ಲ?
ಅಪ್ಪಯ್ಯೋ, ನೀನೇ ಹೇಳಿದಪ್ಪಲಯ್ಯ, ಹ್ಞೂ ಇದು ತಕೊಂಡೋಗಿ ಒಳಕಿಡು, ಇದು ಕುಡಿದ್ರೆ ಶಕ್ತಿ ಬರುತ್ತೆ ಅಂತೇಳಿ. ಹ್ಞೂ ಇವತ್ತು ಪಾತಿಮಕ್ಕನ ಬೂಡೆ ಸ್ವಾಮಿ ನೆನ್ನೆ ರೇಗಿಸಿದ, ಅದಕ್ಕೆ ನಮ್ಮ ಮನೆಯಾಗ ಟಾನಿಕದ ಬಾ ಅಂದ್ಬಿಟ್ಟು ಕರ್ದ್ಬಿಟ್ಟು ಕೊಟ್ಟೆ ಕಣಪ್ಪ. ಆಟಿಯೇ ಕುಡಿದ್ಮ್ಯಾಗ ಹಿಂಗ ಆಡ್ತದೆ. ಹ್ಞೂ ಮದ್ದು ತಾನೇ ಇದು.
ಅಯ್ಯೋ ಭಗವಂತ, ಮಕ್ಳ ಮುಂದೆ ಸುಳ್ಳು ಹೇಳ್ಬಾರ್ದು ಅನ್ನೋದು ಇದಕ್ಕೆ. ಹ್ಮ್ ಏನೋ ಮಾಡಿದ್ರೆ ಇನ್ನೊಂದು ಎಡವಟ್ಟು ಮಾಡಿ ಕುಣ್ಸಿರ್ತಾವ. ಅಯ್ಯೋ, ತಗೊಂಡೋಗಿ ಇವ ಅಮ್ಮಂಗೆ ಕುಡ್ಸ್ ಮಾಡ್ಕೊಳ್ಳಲ್ಲಪ್ಪ, ಹೆಂಗಪ್ಪ ಇದರಿಂದ ಬಚಾವಾಗೋದು? ಇವ ಅಮ್ಮನ ಹೆಂಗಪ್ಪ ಕಾಪಾಡ್ಕೋದು? ಇವಳು ಗಂಡು ಬಂದ್ರೆ ನನ್ನ ಬಿಟ್ಟಾನೆ, ಇವಳೇನೊಳೆ ರೌಡಿ ರಂಗೆ ಆಡ್ದಂಗೆ ಆಡ್ತಾಳಲ್ಲಪ್ಪ ಇವಮ್ಮ.
ಈರಣ ಈರಣ ಎಲ್ಲ ಈರಮ್ಮ ಎಲ್ಲೋದ್ಲು? ಕಾಣ್ತಾನೆ ಇಲ್ಲ. ಇವಳು ಯಾಕ ಪಾತಿಮ ಹಿಂಗದಳಲ್ಲೇ? ನಮ್ಮ ಮಿತ್ರ ಕೊಡ್ತಾಳೆ, ಎದಕ್ಕೆ ಹಂಗಿದೆ? ನೋಡಕ ಒಳೆ ಮಕ ಹಿಂಗ ಎತ್ಕೊಂಡು ಎದಕ್ಕೆ ಹಂಗದಿ? ಏ ಬ ಬ ಬ ಬಾಟ್ಲು ಚು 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 ಚೂರಾಗದ ಕಲೆ, ನೀನೇನು ಹೊಟ್ಟೆ ತಕ ಬತ್ತಿದೆ? ಈ ಯಾಕೆ ಪಾತಿಮ, ಏನಾಗಿದ್ದೆ ನಿಂಗ? ಚುಚ್ಚು ಚುಚ್ಚು ಚುಚ್ಚುಬಿಟ್ಟಿಯ ನಂಗ? ಏನಾರು ಆಗಿಬಿಟ್ಟದ ಕಲೆ ಎಲ್ಲೇ, ಯಾಕೆ? ಏ ಲಕ್ಷ್ಮಿ, ನಂಗದೆಲ್ಲ ಗೊತ್ತಿಲ್ಲ, ನಂಗೆ ಮ್ಯಾಟ್ರೆಲ್ಲ ಬೇಕಾಗಿಲ್ಲ. ನನಗೆ ಇವತ್ತು ಉಪ್ಪಿನಕಾಯಿ ಬೇಕು, ಇಲ್ಲ ನಿಮ್ಮ ಮನೆಯಾಗ ಚಿಕನ್ ಬೇಕು. ಏನು ಮಾಡ್ಕೊಂಬರ್ತಿ ಮಾಡ್ಕೊಂಬ, ಚಿಕನ್ ಆದ್ರೂ ಮಾಡ್ಕೊಬ, ಮಟನ್ ಆದ್ರೂ ಮಾಡ್ಕೊಬ. ನನಗಿವತ್ತು ಚಿಕನ್ನು ಮಟನ್ನು ಬೇಕೇ ಬೇಕು. ಏ ಲಕ್ಷ್ಮಿ, ಅಲ್ಲ ಈಡ್ ದಿನ ಲಕ್ಷ್ಮಕಯ್ಯ ಲಕ್ಷ್ಮಕಯ್ಯ ಅಂತಿದ್ದವಳು, ಇವತ್ತೇನ ಲಕ್ಷ್ಮಿ ಅಂತಾಳ. ಯವ್ವ, ಈಟೊಂದು ವೇಟ ಇಟ್ಕೊಂಡಿದ್ಲೆ ನನ್ನ ಮ್ಯಾಗ ಈಕಿ. ಯವ್ವ ಹೆಂಗನಕತ್ತಾಳ ನೋಡ, ಏ ಲಕ್ಷ್ಮಿ ಅಂತೆ. ಯವ್ವ ಯವ್ವ ಯವ್ವ, ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡ ಹಿಡಿದ್ರು ಅಂದಂಗ ಈಕೆ ಎಣ್ಣೆ ಕುಡ್ದಿರೋ ಹಂಗದಳ. ಯಾರವ ಕುಡ್ಸೋರು ಈಕಿಗೆ ಎಣ್ಣೆಯ? ಈರಪ್ಪಣ್ಣ ಏನಾರು ಈರಣ್ಣ ಏನಾರು ಕುಡ್ಸ್ಬಿಟ್ನ ಹೆಂಗ ಈಕಿಗ? ಏ ಏಟ್ ದಿನ ಅಕ್ಕಯ್ಯ ಅಂತಿದ್ದವಳು, ಇವತ್ತೇನು ಲಕ್ಷ್ಮಿ ಅಂತ ಕರೀದಿ? ಓ ಪರಿಣಾಮ ನೆಟ್ಟಿಗಿರಕ್ಕಿಲ್ಲ ನೋಡ, ಏನಿಲ್ಲ ನನ್ನ. ಏನು ಬಾಟ್ಲ್ ಇಟ್ಕೊಂಡು ಎದುರಿಸ್ತೀಯೇನ? ಇಂಥ ಬಾಟ್ಲುಗಳು ಎಷ್ಟು ಕಂಡಿಲ್ಲ ನಾನು. ಅಯ್ಯೋ ದುರ್ವಿಧಿಯೇ, ಇದೇನಾ ಲಕ್ಷ್ಮಿಗೆ ಇವಳು ಹಿಂಗ ಮ್ಯಾಟ್ರಾಗ ಇದಿಡ್ಕೊಂಡಳಲ್ಲೇ? ಯಾಕಮ್ಮಿ ಪಾತಿ ಪಾತಿ ಎದಕ್ಕ ಹಂಗ ಬಾಟ್ಲ್ ಹಿಡ್ಕೊಂಡಿದ್ದೆ? ಯಾರು ಬಾಟ್ಲು ಕೊಟ್ಟವ್ರು? ಏ ಮಾಯಪ್ಪ, ನೀನ್ ಕೊಟ್ಟೇನ? ಗೊತ್ತಾಗಿಲ್ವ ನಿನ್ಗೆ ಆಟವ?
ನಾನು ಯಾಕೆ ಕೊಡ್ಲಿ? ಈ ಜುಟ್ಟು ನನ್ನ ಮಗ ಅದನಲ್ಲ, ಈ ಥರ ನನ್ನ ಮಗ. ಹಾಂ, ಈತನ ಎದುರುಗ ನಾನು ಏನು ಅಂದಿದ್ದೆ? ಅನ್ಬಾರ್ದು ಏನು ಅಂದಿಲ್ಲ. ಹ್ಞೂ ಏನು ಅಂದೆ? ಏ, ಬೇಡಕಲ್ಲ ಪಾಪ, ಹಿಂಗ ಇದು ಟಾನಿಕ್ಕು ಎನರ್ಜಿ ಬತ್ತ ಕುಡ್ಗಿಡ್ದು ಬಿಟ್ಟಾನು ಅಂದ್ಬಿಟ್ಟು ಚಿಕ್ಕೋರು ಕುಡಿಯಂಗಿಲ್ಲ ಕಲ್ಲ, ಎತ್ತಿಲ್ಲ ಅಂದ್ರೆ. ಅಯ್ಯಮ್ಮ ಪಾತಿ ಅಮ್ಮ ಕೊಟ್ಟು ಕುಂತವನಲ್ಲ ನಿನ್ನ ಮಗ.
ಯವ ಇಲ್ಲ ಕಣವ, ಅಪ್ಪನೇ ಹೇಳಿದ ಇದನ್ ಕುಡಿದ್ರೆ ಶಕ್ತಿ ಬತ್ತೆ ಅಂತೇಳಿ. ಅದಕ್ಕ ಪಾತಿಮಕ್ಕನ ಅಲ್ಲಿ ಇವನು ಬುರುಡಸ್ವಾಮಿ ರೇಗಿಸ್ತಿದ್ನ, ಅವಾಗ ನಾನು ಪಾತಿಮಕ್ಕನ್ ಕರ್ಕ ಬಂದು ನಿಂಗೆ ಶಕ್ತಿ ಬತ್ತೆ ತಗಯಾಕ ಅಂತ ಕೊಟ್ಟೆ. ನನ್ ತಪ್ಪೇನವ? ಅಪ್ಪ ನೋಡು ನಂಗೆ ಹಿಡ್ಕೊಂಡ್ ಹೊಡಿತಾನೆ. ದುಡ್ಡು ಬಿಡು ಅಂತ ಹೇಳಬೇ ಹೇಳವ.
ಯವ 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 ಯವ, ನಿಮ್ಮಿದಕ್ಕ ಬಲಿಯಾಗಿರೋದು ಆ ಹೆಣ್ಮಗ. ಆ ನೀವಿಬ್ರು ಅಲ್ಲ ಕಣ್ರಲ್ಲ, ಹೋಗಿ ಹೋಗಿ ಮಕ್ಳ ಎದುರುಗ ಸುಳ್ಳೆ ಹೇಳಕ್ಕಂದೆ. ಹ್ಞೂ ನೋಡು ಹೇಳ್ಬಿಟ್ಟು ಹೆಂಗ್ ಹಿಡ್ಕೊಂಡ್ ಕೂತಿ. ಅವಳು ನೋಡ ಒಳ್ಳೆ ರೌದ್ರ ಅವತರ ಹೇಳ್ದಂಗ ಲಕ್ಷ್ಮಿಗ ಚುಚ್ಚಕ ಹೊಂಟಾಳಲೇ. ಬುಡಮಿ ಪತಿ ಬುಡೆ, ಎದಕ್ಕೆ ಚುಚ್ಚಕೊಂಟಿ ಬುಡೆ. ಲೇಲೆ ಪಾತಿಮ, ನಿಂಗೆ ಕಕ ಕ ಕಬಾಬ್ ತಾನೆ ತಂದು ಕೊಡ್ತೀನಿ ಬಿಡ್ಲೆ ಬುಡ್ಲೆ ಬುಡ್ಲೆ. ನಿಂಗೆ ಕಬಾಬ್ ಅಲ್ಲ, ಫಿಶ್ ಕಬಾಬು, ಚಿಕನ್ ಕಬಾಬು, ಮಟನ್ ಕಬಾಬ್ ಎಲ್ಲ ತಂದು ಕೊಡ್ತೀನಿ ಬುಡ್ಲೆ ಬುಡ್ಲೆ. ಯವ್ವ ನನ್ ಜುಟ್ಟೋಯ್ತು ಬುಡ್ಲೆ, ಸಾಲ ಸೂಲ ಮಾರ್ದಾರು ತಗೋಬತ್ತೀನಿ ಬುಡ್ಲೆ. ಯವ್ವೋ ನನ್ ಜುಟ್ಟು. ಅರೆ ನಮ್ದಕ್ಕೆ ಇಲ್ಲಿಗೆ ಕುತ್ಕೊಂಡು ಆರ್ಡ್ರದ್ದು ಮಾಡಿ, ನಿಮ್ದಕ್ಕೆ ಹೇಳಿದ್ದೀರಾ ಅಂದ್ರೆ ಎಲ್ಲಾರ್ದು ಕಬಾಬ್ ತಕೊಂಬರ್ತಾರೆ. ಎಲ್ಲಾರ್ದಕ್ಕೂ ಫೋನ್ ನಿಮ್ ಮಾಡಿ ನಮ್ದಕ್ಕೆ ಕಬಾಬ್ಗೆ ತಗೊಂಬನ್ನಿ. ಇವತ್ತು ಅವಂದು ಪೂಜಾರಿದು ಅದನಲ್ಲ, ಬುರುಡೆದು ಸ್ವಾಮಿದು, ಅವನದಕ್ಕೆ ಹೋಗಿ ಚುಚ್ಚಿ ಬಿಡ್ತೀನಿ ಇವತ್ತು. ನಮ್ದಕ್ಕೆ ಭಯದ್ದು ಅಂದ್ರೆ ಏನು ಅಂತ ತೋರಿಸಿದ್ದಾನೆ ನಿನ್ನೆ ನಮ್ದಕ್ಕೆ. ಅವನದಕ್ಕೆ ಭಯದ್ದು ಗಡ್ಡ ಗಡ್ಡ ಗಡ್ಡನೆ ನಡಗ್ಬೇಕು, ಆ ಥರದ್ದು ಮಾಡ್ತೀವಿ. ಏ ಬುಡಮಿ ಪಾತಿ ತಂದು ಕೊಡ್ತಾಳ, ಆರ್ಡರ್ ಮಾಡು ಅಂದ್ರ ಇದೇನು ಹೋಟ್ಲ್ ಕಟ್ಟೈತೆ? ಬೆಳ್ ಬೆಳಗ್ಗೆ ಯಾರು ಕೊಟ್ಟರು? ಹ್ಞೂ ಅಂಗಡಿ ಹೋಗಿ ಚಿಕನ್ ತರ್ಬೇಕು, ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಕೆಲ್ಸದ ಸುಮ್ಕಿರು. ಅರೆ ಗುಂಡಕ್ಕದ್ದು ಶಟಪ್ಗೆ ಇವರಿಗೆ ಮೌತ್. ನಮ್ದಕ್ಕೆ ಮಾತಾಡ್ತಾ ಇದ್ದೀವಿ ತಾನೇ, ನಿಮ್ದಕ್ಕೆ ಸೈಲೆಂಟ್ ಆಗಿ ಇರಬೇಕು. ನಮ್ದಕ್ಕೆ ಮಾತಾಡ್ಬೇಕಾದ್ರೆ ಯಾರ್ದಕ್ಕೆ ದೂಸ್ರದ್ದು ಮಾತಾಡಬಾರ್ದು. ನಮ್ದಕ್ಕೆ ತಲೆಗೆ ಮೆಂಟ್ಲಿಗೆ ಹಿಡಿತು ಅಂದ್ರೆ ಎಲ್ಲಾರ್ದು ಚುಚ್ಚಿ ಕಿತ್ಕೊಂಡು ಬಿಡ್ತೀನಿ. ನಮ್ದಕ್ಕೆ ಕೇಳ್ತಾ ಇದ್ದೀವಿ ತಾನೇ, ನಮ್ದಕ್ಕೆ ಚಿಕನ್ದು ಕಬಾಬು ಬೇಕು, ಫಿಶ್ದು ಕಬಾಬು ಬೇಕು, ಇವ್ರದಕ್ಕೆ ಹೇಳ್ದಾಗೆ ಮಟನ್ದು ಕಬಾಬುನು ಬೇಕು. ಅಲ್ಲ ಹೋಗ ಮಾರಿನ ಮೈ ಮ್ಯಾಗ ಹೇಳ್ಕೊಳ್ಳೋದು ಅಂದ್ರೆ ಇದೆ ಅನ್ಸುತ್ತ. ಹ್ಞೂ ನಾನು ಯಾಕವ ಹಾಂ ಮಟನ್ ರೇಟ್ ಆಗನಕ್ಕೆ ಹೋಗಿ ಕುಂತದ ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಅದ. ನಾನು ಒಂದು ಕೆ ಜಿ ತಂದು ಇವಳ್ಗ ಮಟನ್ ಕಬಾಬು ಒಂದು ಕೆ ಜಿ ಎಟ್ಕೂ ಇದೆ ಇಲ್ಲ ಕುಡ್ದೋರ್ಗ. ಹ್ಞೂ ಒಂದು ಐದು ಕೆ ಜಿ ತಂದು ಇವಳ್ಗ ಮಟನ್ ಮಾಡಿ ಕೊಟ್ಟು ನಾನು ಐದು ಸಾವಿರ ಸಾಲಗಾರ್ತಿ ಆಗ್ಬೇಕೆ. ಅಯ್ಯೋ ಇರೋದ್ರಿಂದ ತಪ್ಪಿಸ್ಕೊಳ್ಳೋದು ಬಿಟ್ಟಿದ್ದು ಯಾವ್ದವ್ವ ಶನಿನ ಏರಕ್ಕಂದೈತ ಹಂಗಾಯ್ತಲ್ಲಪ್ಪ ನನ್ಗ.
ಅಲ್ಲಲ್ಲಿ ಜುಟ್ಟು ಬಿಡ್ಸ್ಕೊಂಡು ಓಡೈತಿಯಲ್ಲ, ಇಂಥ ಕೆಲಸ ಮಾಡೋದು ಗೊತ್ತಾಗಿಲ್ವೇ ಪುರ್ಸಿ ನೀನು? ಹ್ಞೂ ನಮ್ಮಪ್ಪ ಯಾವ್ದು ಕುಡ್ಕೊಬತ್ತಾನ ಬಿಡ್ತಾನ ಅಂತ ಹೇಳಿ ಗೊತ್ತಾಗಿಲ್ವೇ? ಎಣ್ಣೆ ಯಾವ್ದು ಬೇರೆ ಯಾವ್ದು ಅಂದ್ಬಿಟ್ಟು ತಕೊಂಡೋಗ ಎಮ್ಮಗೆ ಎಣ್ಣೆ ಕುಡ್ಸ್ ಮಡ್ಗಿಯಲ್ಲ ನೀನು.
ಕೂತ್ಕೊಳ್ಳೋದೇ ಇರ ಬಾಯಿ ಮುಚ್ಕೊಂಡು. ಹ್ಞೂ ನೀನು ಗೊತ್ತಿರ್ಬೇಕು ಮಕ್ಕಳ ಮುಂದೆ ಯಾವ್ದು ನಿಜ ಹೇಳ್ಬೇಕು ಸುಳ್ಳು ಹೇಳ್ಬೇಕು ಅಂತೇಳಿ. ಅದನ್ನ ಟಾನಿಕು ಹ್ಞೂ ಇದು ಶಕ್ತಿ ಬತ್ತ ಹಂಗ ಹಿಂಗ ಅನ್ಬಿಟ್ಟು ಹೇಳ್ಬಿಟ್ಟು ವೈದಂಗ ಮದ್ದು ಮನೆ ಮದ್ದು ಅನ್ಬಿಟ್ಟು ಅವ ಇದ ತಕೊಂಡು ಕೊಟ್ಟದೆ. ನೀನ್ ಮಾಡಿದ ತಪ್ಪು. ಹಾ ಅವ ಇದಂಗೆ ಬೈತಿ, ಅವ ಇದಂಗ ಏನಾರು ಬೈದಿದ್ರೆ ಸರಿ ಇರಕ್ಕಿಲ್ಲ ನೋಡು, ಜಗಳಕ್ಕ ಬಿದ್ಬಿಡ್ತೀನಿ. ಓ ನೀನ್ ಮಾಡ್ಬಿಟ್ಟು ತಪ್ಪ ವೈದನ್ ಮೇಲೆ ತತ್ತಿ ಏನ?
ಯಾಕೋ ಗುಂಡಕಯ್ಯ ನಾನು ಕುಡ್ದಿದ್ದೆಲ್ಲ ಇಳಿಸ್ಬಿಟ್ಲಿ ಅಮ್ಮ. ಹ್ಞೂ ನನಗಂತೂ ಆ ಎಮ್ಮೆ ಹಿಡ್ಕೊಂಡಿರೋದು ನೋಡಿದ್ರೆ ಭಯ ಐತೆ, ಯಾರೋ ಚುಚ್ಕಿಚ್ಬಿಟ್ಟಳು ಅಂತ. ಲಕ್ಷ್ಮಕ್ಕೂ ನಿರ್ಬರ ಹಿಡ್ಕೊಂಡು ನಿಂತವಳು ಇವತ್ತು ಏನಾದಳ ಲಕ್ಷ್ಮಕ್ಕ, ನಾನಂತೂ ಕಾಣೆ.
ಅರೆ ಲಕ್ಷ್ಮಿದ್ದು ನಮ್ದಕ್ಕೆ ಇವತ್ತು ಚಿಕನ್ದು ಕಬಾಬ್ಗೆ, ಫಿಶ್ದು ಕಬಾಬ್ಗೆ, ಮತ್ತೆ ನಿಮ್ದಕ್ಕೆ ಹೇಳ್ದಾಗೆ ಮಟನ್ದು ಕಬಾಬ್ದೆ ನಮ್ದಕ್ಕೆ ಟೇಸ್ಟ್ಗೆ ನೋಡಿಲ್ಲ. ನಮ್ದಕ್ಕೆ ಮಟನ್ದು ಕಬಾಬ್ದು ಬೇಕು. ಕೊಟ್ಟಿಲ್ಲ ಅಂದ್ರೆ ನಿಮ್ದಕ್ಕೆ ಇವತ್ತು ಚುಚ್ಚಿದ್ದು ರಕ್ತದ ತೆಗೆದು ಬಿಡ್ತೀವಿ. ನಮ್ದಕ್ಕೆ ಇವತ್ತು ಕೊತ್ತದು ಕೊತ್ತದು ಕುದೀತಾ ಇದೆ ರಕ್ತದು, ಕೊತ್ತದು ಕೊತ್ತದು ಕುದೀತಾ ಇದೆ ರಕ್ತದು. ಲೇ ಗುಂಡಕಯ್ಯ, ಯಾರು ಹೆಂಗಾರ ಮಾಡ್ಬಿಡುಸ್ರೇ ಹುಚ್ಚುಮಲ್ಲಿಯಿಂದ, ಇಲ್ಲಾಂದ್ರೆ ಚುಚ್ಚೆ ಬಿಡ್ತಾಳೆ. ಬಿಡುಸ್ರೇ ಬಿಡುಸ್ರೇ, ನಿಮ್ದು ಅಮ್ಮಯ್ಯ ಅಂತೀನಿ ಬಿಡುಸ್ರೇ, ತಪ್ಪಾಯ್ತು ಬಿಡುಸ್ರೇ ಬಿಡುಸ್ರೇ. ಯವ್ವ ಈ ಹುಚ್ಚುಮಲ್ಲಿ ಚುಚ್ಚು ಬಿಟ್ಟಳು ಕಣೋ ಭಗವಂತ, ನೀನೇ ಕಾಪಾಡೋ ಭಗವಂತ. ಯವ್ವ ತಾಯಿರ, ಅಯ್ಯೋ ತಂದೆ ಕಾಪಾಡೋ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.